ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಹಿರಿಯ ನಾಗರಿಕರನ್ನ ಗೌರವಿಸುವುದು ನಮ್ಮ ಕರ್ತವ್ಯ, ಉದ್ಯಮಿ Srinidhi. Chamarajanagara ತಾಲೂಕಿನ ಮಂಗಲಹೊಸೂರು ಗ್ರಾಮದಲ್ಲಿ ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಅಂಗವಾಗಿ ಡಾಕ್ಟರ್ SP Balasubrahmanyam ಗಾನಗಂಧರ್ವ ಸಾಂಸ್ಕೃತಿಕ ಕಲಾ ವೇದಿಕೆ ವತಿಯಿಂದ ನಡೆದ ಸೀರೆ ವಿತರಣೆ ಕಾರ್ಯಕ್ರಮವನ್ನ ಉದ್ಯಮಿ ಶ್ರೀನಿಧಿ ಕುದರ್ ಅವರು ಉದ್ಘಾಟಿಸಿ ಮಾತನಾಡಿದರು. ವಿಶ್ವ ನಾಗರಿಕ ದಿನಾಚರಣೆ ಅಂಗವಾಗಿ ಸೀರೆ ವಿತರಣಾ ಕಾರ್ಯಕ್ರಮವನ್ನ ನೆರವೇರಿಸಿರುವುದು ಉತ್ತಮ ಕಾರ್ಯಕ್ರಮವಾಗಿದೆ. ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನ ಅಮೆರಿಕದ ಮಾಜಿ ಅಧ್ಯಕ್ಷ ರೇಗನ್ ಮೊದಲು ಆರಂಭಿಸಿದ್ರು. ನಂತರ ನಮ್ಮ ದೇಶದಲ್ಲೂ ಈ ದಿನಾಚರಣೆಯನ್ನ ಆಚರಿಸುತ್ತಾ ಇಂದಿಗೂ ಬಂದಿದ್ದೇವೆ. ನಾವು ಹಿರಿಯರನ್ನ ಗೌರವಿಸಿ ರಕ್ಷಿಸಬೇಕು, ಅವರಿಗೆ ಆರೋಗ್ಯದಲ್ಲಿ ಏರುಪೇರಾದಾಗ ಸರಿಯಾಗಿ ನೋಡ್ಕೊಳ್ಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ TM Tajuddin, ಸಂಘದ ಜಿಲ್ಲಾಧ್ಯಕ್ಷ HM Shivanna Mangala Hosur, ಸಂಘದ ಗೌರವಾಧ್ಯಕ್ಷ ಸುರೇಶ್ ಗೌಡ, ನಗರಸಭಾ ಸದಸ್ಯೆ ಚಿನ್ನಮ್ಮ, ಉದ್ಯಮಿ ಶ್ರೀನಿಧಿ ಕುದರ್, ಸಂಘದ ಜಂಟಿ ಕಾರ್ಯದರ್ಶಿ ಜೋಸೆಫ್, ಸದಸ್ಯರಾದ ಬಂಗಾರು ವಸಂತ, ಕಲೆ ನಟರಾಜ್, ಆಶ್ರಯ ಸೇವಾ ಚಾರಿಟೇಬಲ್ ಟ್ರಸ್ಟ್ನ ಮಹದೇವ ಪ್ರಭು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರಾಜೇಶ್ವರಿ, ಸದಸ್ಯ ರಾಜಶೇಖರ್, ಮಂಗಲಹೊಸೂರು ಗ್ರಾಮದ ಗುರುಮಲ್ಲೇಗೌಡ, ಬಸವನಪ್ಪಗೌಡ, ಯಜಮಾನರಾದ ಮಲ್ಲಯ್ಯ, ಪಿ ಕುಮಾರಸ್ವಾಮಿ, ಮಲ್ಲೇಗೌಡ, ರಂಗಸ್ವಾಮಿ, ವೆಂಕಟರಂಗಯ್ಯ, ಸೋಮಣ್ಣ, ಗ್ರಾಮಸ್ಥರಾದ N Kumar, HP Lokesh, HM Mahadevaiah, HR Basavaraju, Kumarappa, ದಲಿತ ಮುಖಂಡ ಶಿವಣ್ಣಗೌಡರು, ಇನ್ನು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಅಂತ ಕೇಳ್ಕೊಳ್ತೀನಿ. Srinidhi ಅವರು ಕೂಡ ವಿತರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಸುರೇಶ್ ಗೌಡ್ರು,
ಅಲ್ಲೇ ಅಲ್ಲೇ ಇರಿ ಅಜ್ಜಿ, ಸೈಡಲ್ಲಿ ಇರಿ ಅಜ್ಜಿ, ಫೋಟೋ.
ಮತ್ತೆ ಸುರೇಶ್ ಗೌಡ್ರು ಮತ್ತು Srinidhi ಅವರು ದಯವಿಟ್ಟು ವಿತರಣೆ ಮಾಡ್ಕೊಡ್ಬೇಕು.
ಒಂದೆರಡೇ ನಿಮಿಷ.
ಅವರು ವೆಂಕಟಮ್ಮ ಮಹಾದೇವಯ್ಯ, ಯಾರು ಹೋಗ್ಬೇಡಿ, ಯಾರು ಹೋಗ್ಬೇಡಿ, ಎಲ್ಲರಿಗೂ ಸೀರೆ ಇದೆ, ಹೋಗ್ಬೇಡಿ. ಮಹಾದೇವಯ್ಯ ಕೊಟ್ಟವ್ರು ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ರಾಮು, ಪುಟ್ಟಮ್ಮ ವೆಂಕಟರಾಮು, ಭಾಗ್ಯಮ್ಮ ಸಿ ಮಹಾದೇವ, ತುಳಸಮ್ಮ ಚಂದ್ರರಾಮು, ಚಿನ್ನಮ್ಮ ಮಹಾದೇವಯ್ಯ, ಜಯಮ್ಮ ದೊಡ್ಡಮಲ್ಲಯ್ಯ, ಮಲ್ಲಮ್ಮ ಭೋಗಯ್ಯ, ಚಿನ್ಬಸಮ್ಮ ಸಣ್ಣಯ್ಯ, ಚಿಂತಾಯಮ್ಮ ಚಾಮಯ್ಯ, ಮಹಾದೇವಮ್ಮ ನಂಜಯ್ಯ, ನಂಜಮ್ಮ, ಪುಟ್ಟ ಅಂತ ಕೇಳ್ಕೊಳ್ತೇವೆ.
ಇದಾಗಿತ್ತು ಟುಡೇ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.